ಇವ್ ನಮ್ಮ ಅಣ್ಣ ನೋಡಿದ್ರೆ ಹಿಂತಿಗೆ ಅಂಜಿ ಸಾಯ್ತಾನ. ಆಕೆ ಮಾತನ್ನ ಹೆಂಗೆಲ್ಲ ಕೇಳ್ತಾನ. ಬರೀ ಹಿಂತ್ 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 ಹಿಂತ ಹೇಳಿ ಸಾಯ್ತಾನ ನೋಡು ಅಂಜಿ. ಹ್ಞೂ, ಆಕೆ ಏನಂತಾಳೋ ಏನಂತಾಳೋ ಅಂತ ಹೇಳಿ ಧೈರ್ಯ ಅನ್ನೋದೇ ಇಲ್ಲ ಗಂಡಸಾಗಿ. ಅಲ್ಲ, ಹಿಂಗಿದ್ರೆ ಹೆಂಗೆ ಜೀವನ? ಹ್ಞೂ, ನೋಡಿ ಮಕ ಅಪ್ಪ ಅಂತ ಬಿಸ್ಕೊಂಡಾನ. ನಾನು ಕರ್ಕೊಂಡು ಹೋಗೋದಾಕತ್ತಲ್ಲ ಮನೆಗೆ, ಅದಕ್ಕೆ. ಯಾಕಂದ್ರೆ ನನ್ನ ಗಂಡ ಕರ್ಕೊಂಡು ಹೋಗಂಗಿಲ್ಲ ನಾನಲ್ಲ, ನಾನು ಇನ್ನು ಇಲ್ಲೇ ಇರ್ಬೇಕು ನೋಡು, ಈಕಿನೂ ಇಟ್ಕೊಂಡು ಇಲ್ಲಿ ಕೂಡ ಹಾಕ್ಬೇಕಂತೇಳಿ ಎಲ್ಲ ನನ್ನ ಹೆಂಡತಿಗೆ ನಿಗ್ರಾಗಿತ್ತು ಅಂತೇಳಿ ಮಕ ಹಿಂಗೆ ಮಾಡ್ಕೊಂಡು ನಾನು ಏನು ಮಾಡೋದೀಗ? ನಾನು ಹಣೆ ಬರ ಸರಿ ಇಲ್ಲಲ್ಲ, ನಾನು ಮಾಡಿ ತಪ್ಪಿಗೆ ನಾನು ಇಲ್ಲಿ ಬಂದು ಕುಂದ್ರಬೇಕಾಗೈತಿ. ಈಗ ಏನು ಮಾಡೋಕ್ಕಾಗಂಗಿಲ್ಲ, ಆಗಿದ್ದಾಗ್ಲಿ. ಹ್ಞೂ, ನೋಡಿ ಬಿಡೋಣ.
ಮೀನಾ, ಮೀನಾಕ್ಷಿ, ಮೀನಾಕ್ಷಿ, ನೀನು ಕರ್ಕೊಂಡು ಬಂದನು ಮೀನಾಕ್ಷಿ ಮನ್ಯಾಗ ಅದಾಳೋ ಇಲ್ಲೋ, ಹೊರಗೂ ಬರವಾಳ. ಯಾಕಾರ ಕರ್ಕೊಂಡು ಬಂದ್ಯೋ ಅನ್ನೋಂಗಾಗೈತಿ. ನಿನ್ನ ಅದು ಹೊಲದ ಮ್ಯಾಲ ಬಿಡಿಸ್ಕೊಂಬಂದನ್ನ. ಹಾಂ, ಜಾಮೀನು ತಗೊಂಡು. ಅಲ್ಲ, ನಿನಗೆ ಒಂದು ಈಟ ನಾಚಿಕೆ ಅನ್ನೋದೈತಿ. ಆ ಹುಡುಗಿನ ಕೊಲ್ಲಾಕ ಹೋಗಿದ್ದಿಲ್ಲ, ನಿನಗೇನು ಅಂತದ ಆಗಿತ್ತು? ಹಾಂ.
ನೋಡೋಣ, ಬಾಗಲ ನಿಂತ್ಕೊಂಡ ನೀನು ಬೈಯಕ್ಕೆ ಹೋಗಬೇಡ. ಏನೇ ಇದ್ರು ಒಳಗೆ ಹೋಗಿ ಮಾತಾಡ. ಅದನ್ನ ಬಿಟ್ಟು ಹಿಂಗೆ ಯಾಕೆ ಬಾಗಲ ನನ್ನ ಬೈಯಕತ್ತಿದಿ? ಇಲ್ಲ ಅಂದ್ರೆ ನನಗೆ ಹೇಳ, ಇಲ್ಲಿಂದ ನಾವು ವಾಪಸ್ ಹೋಗಂತೇಳಿ. ಎಲ್ಲರ ಹೋಗಿ ಸುಡ್ಗಾಡ್ಕೋಗಿ ಸಾಯ್ತಾನ ಆ ಕಡೆ. ನನಗೆ ಯಾರಾದಾರು ಈ ಕಡೆ ತವ್ರ ಮನಿನ ಇಲ್ಲ, ಕಡೆ ಗಂಡ ಮನಿನ ಇಲ್ಲ, ನಡ್ಬಾಗ ಸಾಯ್ಬೇಕು ನಾನು. ಅಂತ ಮನೆಗೆ ಕೊಟ್ಟು ಬಿಟ್ರೆ ನಾನು ಅನುಭವಿಸ್ಬೇಕೀಗ. ಮೊದಲ ಕೊಡುವಾಗ ಯೋಚನೆ ಮಾಡಿ ಕೊಡೋದು ಗೊತ್ತಿಲ್ಲ, ಈಗ ಕೊಟ್ಟ ಮೇಲೆ ನಾವು ಅನುಭವಿಸ್ಬೇಕು. ಮೊದಲ ಹಿಂದೆ ಮುಂದೆ ನೋಡಿ ಎಲ್ಲ ನೋಡಿ ಮದುವೆ ಮಾಡಿ ಕೊಡ್ಬೇಕಾಗಿರೋದು ನಿಮ್ಮ ಕರ್ತವ್ಯ ಇರ್ತೈತಿ. ಆದ್ರೆ ನೀವು ಅದನ್ನೆಲ್ಲ ಮಾಡಂಗಿಲ್ಲ. ಒಟ್ಟಿನಲ್ಲಿ ಮದುವೆ ಮಾಡಿ ಕೊಟ್ಬಿಟ್ರೆ ಸಾಕು, ಹೋಗ್ಲಿ ಬಿಡ ಅಂತೇಳಿ ಕಳಿಸ್ಬಿಡ್ತೀರಿ. ಆದ್ರೆ ಈಗ ಕಷ್ಟಪಡೋರು ಯಾರ? ನಾವಲ್ಲ.
ನೋಡುವ, ಕಟ್ಕೊಂಡ್ ಗಂಡ ಹೆಂಗ ಇರ್ಲಿ, ಅವನ ಜೊತೆ ಚಂದಾಗ ಬಾಳ್ವೆ ಮಾಡ್ಬೇಕು. ಯಾಕೆ ಏನಾಗೈತಿ ಬಸಪ್ಪಗ? ಎಂಥ ಒಳ್ಳೆ ಮನುಷ್ಯ ಅವನ. ಹಾಂ, ಅಂಥ ಒಳ್ಳೆ ಮನುಷ್ಯ ನಿನಗೆ ಸಿಗ್ಬೇಕಾರ ಏಳು ಜನ್ಮ ಪುಣ್ಯ ಮಾಡಿರ್ಬೇಕು ನೀನು. ಒಂದು ಕುಡಿ ಚಟ ಇಲ್ಲ, ಒಂದು ಸ್ಟಾರ್ ತಿನ್ನೋ ಚಟ ಇಲ್ಲ, ಒಂದು ಇದ್ರದ್ದು ಒಂದು ಹೆಣ್ಮಕ್ಳು ಚಟ ಇಲ್ಲ. ಅಂಥದ್ರಾಗ ನೀ ನೋಡಿದ್ರೆ ಹಿಂಗೆಲ್ಲ ಮಾಡ್ಕೊಂತಿದ್ದಿಲ್ಲ, ಮತ್ತೀಗ ಇಂಥದ್ದೆಲ್ಲ ಮಾತಾಡ್ತೀನಿ ನೀನು? ಹಾಂ.
ಹ್ಞೂ, ಎಲ್ಲರೂ ನನಗೆ ಬರೀ ನಾನೇನು ಮಾಡಬಾರ್ದು ಮಾಡೀನಿ, ಎಲ್ಲ ನಂದು ತಪ್ಪು. ನಾನೇನು ಬೇಕಂತ ಮಾಡಿನೇನು? ನಾನೇನು ಬೇಕಂತ ಮಾಡಿರ್ಕಿಲ್ಲ. ಹ್ಞೂ, ಮತ್ತಾಕೆ ಬರೀ ಕಾಡಕತ್ತಿದ್ಲು. ನಾನು ಮಾಡ್ಬಾರ್ದಿದ್ದ ಕೆಲಸ ಎಲ್ಲ ಮಾಡಕತ್ತಿದ್ಲು. ನನ್ನ ಗಂಡ ಬರೀ ಆಕಿ ಮೇಲೆ ಪ್ರೀತಿ ತೋರಿಸ್ತಿದ್ದ. ನನ್ನ ಮಕ್ಕಳ ಮ್ಯಾಗ ಇನ್ನೂ ಅಷ್ಟು ಪ್ರೀತಿನ ತೋರಿಸ್ಲಿಕ್ಕಿಲ್ಲ. ಯಾಕೆ ಅವು ಅವಂಗ ಹುಟ್ಟಿದ್ದೋ ಇಲ್ಲ, ಮತ್ತೆ ಅವ್ರ ಮ್ಯಾಗ ಅಷ್ಟು ಪ್ರೀತಿ ತೋರಿಸ್ಬೇಕಾಗಿತ್ತು. ಅವ್ರ ಪ್ರೀತಿ ತೋರಿಸಿದಕ್ಕೆ ನನ್ನ ಸಿಟ್ಟು ಬಂದ ಆಕಿನ ಸುಂದ್ರಿನ ಕೊಲ್ಲಕ್ಕೆ ಹೋಗಿದ್ನಿ. ನಾನೇನಕ್ಕಿಗೆ ಸಾಯಿ ದೊಡ್ಡ ವಿಷ ಆಗಿರ್ಲಿಲ್ಲ. ನಾನು ಹಾಕಿದ್ದು ಇಲ್ಲಿ ಪಾಷನ ಅಷ್ಟ. ಹಾಂ, ಆಕೆ ಸಾಯಿದ್ ಹೋಗಿ ಅದು ನನ್ನ ಮಗನ ಹೋತು. ನಾನೇನು ಮಾಡಲಿ? ಹಾಂ, ಅದಕ್ಕೆ ನನಗೆ ಈಗ ನನ್ನ ಮಗ ನೋಡ್ಬೇಕಂತ ಅನ್ಸಾಕತೈತಿ. ಅದ ಏನು ಮಾಡಲಿ? ನನ್ನ ಗಂಡ ನನ್ನ ಜೈಲಿಗೆ ಹಾಕಿ ನನ್ನಲ್ಲೇ ಕುಳಿ ಹಂಗೆ ಮಾಡ್ತಾಂತ ಈಗ ಸಹ ಜೈಲಿಗೆ ಹಾಕಿಸ್ಬಿಟ್ಟ. ಅವ ಅಂತ ಗಂಡ, ಅಂತ ಗಂಡನ ಮದುವೆ ಮಾಡಿ ಕೊಟ್ಟರೆ ನನಗೆ.
ನೀನು ಚಂದಾಗ ಸಂಸಾರ ಮಾಡ್ಬೇಕು. ಗಂಡು ಮಕ್ಕಳು ಒಂದು ಮಾತು ಅಂತಾರು, ಒಂದು ಮಾತು ಇದನ್ನ ಮಾಡ್ತಾರು. ಈಗ ನೋಡು, ನಿಮ್ಮ ಮೊಯ್ನಿ ಹಿಂಗೆ ಮಾಡಿದ್ರೆ ನಾನು ಸುಮ್ಮನೆ ಬಿಡ್ತೇನೇನ? ನಾನು ಆದ್ರೂ ನಷ್ಟ ಮಾಡ್ತೇನು. ಆದ್ರೆ ನೀನು ದೊಡ್ಡ ತಪ್ಪು ಮಾಡಿದಿ. ಒಂದು ಜೀವ ತೆಗೀದಂದ್ರೆ ನೀನು ಸಣ್ಣ ಕೆಲಸ ಏನದು? ಹಾಂ, ಅದನ್ನ ಅಂಥದನ್ನ ಮಾಡಿದಿ ನೀನು. ಯಾರು ಹಿಂಗೆ ಮಾಡ್ತಾರೋ, ಒಂದು ಸಣ್ಣ ಮಗಳು ಜೀವ ತೆಗಿತಿ ಅಂದ್ರೆ ಅದು ಎಂತ ಅಲ್ಲ, ಮಲತಾಯಿ ಬುದ್ಧಿ ತೋರಿಸಿ ಬಿಡಾತಿ ನೋಡಿ ನೀನು. ಯಾಕಿಂತ ಪರಿ ಮಾಡಾಕತ್ತಿದ್ದಿಲ್ಲ? ನಿನಗೆ ಏನು ಅಂತಂದ್ರೆ ಹೋಗಿ ಬಂದೈತಿ? ಹಾಂ, ಆ ಹುಡುಗಿ ಎಲ್ಲ ಕೆಲಸ ಮಾಡ್ತೈತಿ ಮನ್ಯಾಗಿಂದ. ಒಂದು ಏನು ಬಿಡಂಗಿಲ್ಲ ಆಕಿ, ಎಲ್ಲ ಹೇಳ್ತಿದ್ದಿ. ಮತ್ತೀಗ ಆಕಿಗೆ ಹಿಂಗೆಲ್ಲ ಮಾಡ್ತೀಯ ನೀನು? ನಿನಗೇನು ಅನ್ಸಂಗಿಲ್ಲ? ಅದ ನಿನ್ನ ಮಗಳಿಗೆ ಯಾರ್ಯಾರ ಹಿಂಗೆ ಬಂದು ಮಾಡಿದ್ರೆ ನೀನು ಸುಮ್ಮನೆ ಇರ್ತೇನ?
ನಾನ್ಯಾಕೆ ಸುಮ್ಮನೆ ಇರಲಿ? ನಾನ್ಯಾಕೆ ಸುಮ್ಮನೆ ಇರ್ಲೇನ? ನನ್ನ ಮಗಳ ಅಂತ ತಪ್ಪೇನು ಮಾಡಿದಾಳ? ನನ್ನ ಮಗಳೇನ ಆಕೆಗೆ ಮಲ್ತಾ ಇಲ್ಲ. ಹ್ಞೂ, ಆಕೆ ಯಾಕೆ ಇನ್ನೊಬ್ಬರ ಮನೆಗೆ ಹೋಗಿ ಕೆಲಸ ಮಾಡಬೇಕು?
ಅಲ್ಲ, ನಿನ್ನ ಮಗಳಿಗೆ ಆದ್ರ ಹಿಂಗಂತಿದಿ, ಆದ್ರ ಪಾಪ ಆ ಬ್ಯಾರೆ ಒಂದು ಹೆಣ್ಣು ಹೆತ್ತ ಮಗು ಹೆತ್ತಿರುವಂಥ ಮಗುಗೆ ನೀನು ಈ ರೀತಿ ಎಲ್ಲ ಕಾಟ ಕೊಡ್ತೀಯಲ್ಲ, ಆ ದೇವ್ರು ಅಲ್ಲಿ ಮ್ಯಾಲ ನೋಡ್ತಿರ್ತಾನ ಅನ್ನೋದು ನಿನಗ ನೆನಪೈತಿಯೋ ಇಲ್ಲೋ ಹೇಳು. ನೀನು ಚಂದಾಗ ಜೀವನ ಮಾಡೋದನ್ನ ಕಲಿ ಮಂಜವ್ವ. ಹಾ, ಇಲ್ಲ ಅಂದ್ರ ನಿಮ್ಮ ಅತ್ತಿಗೆ ಕಡೆಯಿಂದ ಆಕಿ ಬಂದ ನಿನಗೆ ಬುದ್ಧಿ ಹೇಳ್ಬೇಕಾಗ್ತತಿ. ಮೊದ್ಲ ನಿಮ್ಮ ಅತ್ತಿಗೆ ಹೆಂಗದಾಳ ಅನ್ನೋದ ನಿನಗೆ ಗೊತ್ತೈತಿ. ಆಕಿ ಮೊದ್ಲ ಭಾಳ ತಿರ್ಸೇಟಿ ಅದಾಳ. ಅಂಥದ್ರಾಗ ನೀನು ಹೋಗಿ ಹೋಗಿ ಆಕಿಗೆ ಆಕಿ ಮುಂದೆ ನೀನು ಹಿಂಗೆ ಮಾಡಿದ್ರ ಆಕಿನ ನೀ ಮನ್ಯಾಗ ಇಟ್ಕೋತಾಳೇನ? ಅಯ್ಯ, ಈಕಿ ನಾಳೆ ಮಲ್ತಾಯಿ ಮಕ್ಕಳಿಗೆ ವಿಷ ಹಾಕಿದಾಕಿ ಏನು ನನ್ನ ಮಕ್ಕಳಿಗೆ ವಿಷ ಹಾಕೋದಿಲ್ಲ ಅಂತಂದ್ರೆ ಏನು ಗ್ಯಾರಂಟಿ ಅಂತೇಳಿ ನೀನು ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಏನು ಮಾಡ್ತಿದ್ದಿ ನೀನು ಹೇಳ, ಏನು ಮಾಡ್ತಿದ್ದಿ? ಈ ಕಡೆ ಅಣ್ಣನ ಮನೇನಿಲ್ಲ, ಈ ಕಡೆ ಗಂಡನ ಮನೇನಿಲ್ಲ, ಬೀದಿ ಬೀದಿ ಸುತ್ತಬೇಕಾಕತ್ತೀನೋ ನೆನಪಿಟ್ಕೋ.
ಈಗ ನಾನು ನನ್ನ ಮನೆ ಒಳಗೆ ಕರ್ಕೋಬೇಕು ಅನ್ನಕತ್ತಿದ್ಯೋ ಏನು? ಇಲ್ಲಿ ಬಾಗಿಲ ನಿಂತ್ಕೊಂಡ ಇಲ್ಲೇ ಬೈದು ಇತ್ತಿಂದ ಕಳಿಸ್ಬೇಕು ಅನ್ಕೊಂಡಿದ್ಯೋ? ನೀನು ಹೆಂಡತಿಗೆ ಅಷ್ಟಂಜೆ ಜೀವನ ಮಾಡೋದಾದ್ರ ಹೇಳ್ಬಿಡು, ನಾನು ಇಲ್ಲಿಂದ ಇಲ್ಲೇ ಹೋಗ್ಬಿಡ್ತೇನೆ. ಅದನ್ನ ಬಿಟ್ಟು ಸುಮ್ಮ ಮನೆ ಕರ್ಕೊಂಡು ಬಾಗಿಲು ಕರ್ಕೊಂಬಂದ ನಾಟಕ ಮಾಡಕ್ ಹೋಗ್ಬೇಡ. ಇಟ್ಕೋತ ನಾನು ನಾಟಕ ಮಾಡಿ ಅಲ್ಲಿಂದ ಇಲ್ಲಿ ಕರ್ಕೊಂಬಂದ ಈಗ ಇಲ್ಲಿ ಬಾಗಿಲ್ಕ ಹೆಂಡತಿ ಕರಿಗುಡ್ದ ಬರ್ದಿದ್ಕ ನೀನು ನನಗೆ ಅಂತಿದ್ಯೇನ? ಹಾ, ಯಾಕಂದ್ರೆ ಹೆಂಡತಿ ಮ್ಯಾಗಿರೋ ಪ್ರೀತಿ ತಂಗಿ ಮ್ಯಾಗ ಎಲ್ಲಿಂದ ಬರ್ತೈತಿ? ಹಾ, ಎಷ್ಟ ಮಾಡಿದ್ರು ಹೆಂಡತಿ ಹೆಂಡತಿನ, ತಂಗಿ ತಂಗಿನ. ತಂಗಿನ ಮದುವೆ ಮಾಡಿ ಕೊಟ್ಟ ಮೇಲೆ ಎಷ್ಟ ಮಾಡಿದ್ರು ನಾವು ಈ ಮನೆಗೆ ಮಂದಿ ಇದ್ದಂಗ ಲೆಕ್ಕಲ್ಲ. ಯಾಕೆ ಯಾರ್ದೋ ಮನಿದ ಬಂದಾಗಿ ಈ ಮನೆ ಯಾಕೆ ಕಾಳು, ನಾವು ಈ ಮನೆಯವ್ರ ಮಂದಿ ಆಗಿಬಿಡ್ತೇವಿ ಅಲ್ಲ? ಹಿಂಗ ನೀವು ಗಂಡು ಮಕ್ಕಳು ಬುದ್ಧಿ ಇದ ನಿಮ್ದು. ಹಾ,
ಸರಿಯಾಗಿ ಮಾತಾಡೋದನ್ನ ಕಲಿ. ಅದನ್ನ ಬಿಟ್ಟು ನನಗೆ ಏನೇನೋ ಅನ್ನಕ್ಕೆ ಹೋಗ್ಬೇಡ. ಪಾಪ ಅಂತ ಮನೆ ಕರ್ಕೊಂಬಂದ್ರೆ ನನಗೆ ದೊಡ್ಡ ದೊಡ್ಡ ಮಾತು ಮಾತಾಡ್ತಿದ್ದಿ. ತನಗ ಮನೆ ಒಳಗೆ ಬಂದ ನಾ ಹೆಂಗೆ ಬಿದ್ದಿರು. ಅದನ್ನ ಬಿಟ್ಟು ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ. ಆಕೆ ಏನು ಕೆಲಸ ಹೇಳ್ತಾಳೋ ಅದನ್ನ ಮಾಡ್ಕೊಂತ ತನಗ ಇರ್ಬೇಕು ನೀನು. ಹಾ, ನಿನಗೆ ಸರಿಯಾಗಿ ಬುದ್ಧಿ ಬರ್ಬೇಕಂದ್ರೆ ಇಲ್ಲಿ ಕೆಲಸ ಹೇಳಿದ ಕೆಲಸ ಮಾಡ್ಕೊಂತ ಇರ್ಬೇಕು ನೀನು. ಅದನ್ನ ಬಿಟ್ಟು ನಿನಗೆ ನಿನ್ ಬೇಕಾದಂಗೆ ಇಲ್ಲಿ ಇರಾಕ ಇದು ನಿನ್ನ ಗಂಡ ಮನೆ ಏನಲ್ಲ, ಏನು ತವ್ರ ಮನೆ ಅನ್ನಕ ನಿನ್ನ ತಂದೆ ತಾಯಿ ಏನು ಯಾರು ಇಲ್ಲಿಗಿಲ್ಲಿ. ಹಾ, ಈಗ ನಾವು ನಿನಗೆ ಮಲ್ತಾಯಿ ಹೆಂಗೆ ಮಾಡಿದ್ರೆ ನಿನಗೆ ಹೆಂಗಿರ್ತೈತಿ? ಹಾ, ಅದನ್ನ ನೆನಪಿಟ್ಕೊಂಡು ಇನ್ನೊಬ್ಬರಿಗೆ ಚಂದಾಗ ಜೀವನ ಕೊಡೋದನ್ನ ಕಲ್ಕೋಬೇಕು. ಪಾಪ ಆ ಹುಡುಗಿ ಎಂಥ ಒಳ್ಳೆ ಮನಸ್ಸು. ಅವಾಗ ನೀನು ಜಗಳ ಮಾಡಿ ಮನೆ ಬಿಟ್ಟು ಬಂದ್ರೆ ನಿನ್ನ ಮನೆಗೆ ಕರ್ಕೊಂಡು ಹೋಗಿದ್ದು ಅದ ಹುಡುಗಿ ನೆನಪಿರ್ಲಿ ನಿನಗೆ. ನಿನ್ನ ಗಂಡ ನಿನ್ನ ಬಂದು ಕರ್ಕೊಂಡು ಹೋಗ್ಲಿಲ್ಲ, ಆದ್ರೆ ಆ ಸುಂದರಿನ ನಿನ್ನ ಬಂದು ಕರ್ಕೊಂಡು ಹೋಗಿದ್ದಾಳ, ಅದು ನೆನಪಿಗಿರ್ಲಿ ನಿನಗೆ.
ಈಗ ಏನು ಹೇಳಣ, ನೀನು ಒಳಗೆ ಕರ್ಕೊಂಡು ಹೋಗ್ತೀಯೋ ಏ ಇಲ್ಲೇ ನಿಂತ್ಕೊಂಡು ಮಾತಾಡಿ ನನ್ನ ಇಲ್ಲಿಂದ ಇಲ್ಲಿಗೆ ಕಳಿಸ್ಬೇಕಂತ ಅನ್ಕೊಂಡಿದ್ಯೋ? ಹೇಳಿ, ಎರಡರಾಗ ಒಂದು ಹೇಳು. ಇಲ್ಲ ಅಂದ್ರೆ ನಾನು ಇಲ್ಲಿಂದ ಇಲ್ಲೇ ಹೋಗ್ಬಿಡ್ತೇನೆ ಆ ಕಡೆ. ಮನೆ ಒಳಗೆ ಬಾ ಅಂದ್ರೆ ಬರ್ತೀನಿ, ಇಲ್ಲ ಇಲ್ಲೇ ನೀನು ನಮ್ಮ ಮನೆ ಒಳಗೆ ಕಾಲಿಡ್ಬೇಡ ಅಂತ ಹೇಳ್ಬಿಡು. ನಾನು ಇತ್ತಿಂದ ಎಲ್ಲ ಸುಡುಗಾಡಕ್ಕೆ ಹೋಗಿ ಸಾಯ್ತಾನ ಕಡೆ, ಯಾವ್ದೋ ಕೆರಿನೋ ಬಾವಿನ ನೋಡ್ಕೊಂಡ್ಬಿಡ್ತೀನಿ. ಅದನ್ನ ಬಿಟ್ಟು ನೀನು ಪದೇ ಪದೇ ನನಗೆ ಈ ರೀತಿ ಎಲ್ಲ ಅನ್ನಕ್ಕೆ ಹೋಗಬೇಡ. ನಾನೇನೋ ಮಾಡಬಾರ್ದೇನು ತಪ್ಪು ಮಾಡಿಲ್ಲ. ಹ್ಞೂ,
ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಂಗೇ ಇಲ್ಲ. ನಿನಗೆ ಹೆಂಗೆ ಪಾಠ ಕಲಿಸ್ಬೇಕನ್ನೋದು ನನಗೆ ಗೊತ್ತೈತಿ. ಹಾ, ಇದು ಏನೇ ಇದ್ರು ಮೀನಾಕ್ಷಿ ಕಡೆಯಿಂದ ನಿನಗೆ ಪಾಠ ಕಲಿಸಿ ಕಲಿಸ್ತೀನಿ. ಬಾ ಇವಾಗ ಮೈಯೊಳಗೆ. ಇವಾಗ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಓಣ್ಯಾಗಿನ ಮಂದಿ ಎಲ್ಲ ನನಗೆ ಚೀತು ಹಾಕ್ತಾರ. ಅದಕ್ಕೆ ನಿನಗೆ ಕರ್ಕೊಂಡು ಹೋಗಿ ನಿನಗೆ ಸರಿಯಾಗಿ ಬುದ್ಧಿ ಕಲ್ಸಾಕ ಹೇಳ್ತಾನೆ ನನ್ನ ಹೆಂಡತಿಗೆ. ಆಯ್ತಾಯ್ತು, ಈಗ ಒಳಗೆ ಬಾ. ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ. ರೋಡ್ನ್ಯಾಗ ನಿಂತ್ಕೊಂಡ ಮಂದಿಯೆಲ್ಲ ನೋಡ್ಕೊಂತ ನಿಂದಿರ್ತಾರ, ಇದು ಚಂದ ಕಾಣಂಗಿಲ್ಲ.
ನೋಡ್ಕೊಂತ ನಿಂದ್ರಂಗ ನಾನೇನು ಮಾಡಿ ನಾನು? ನೀನೆಲ್ಲ ರೋಡ್ನ ನಿಂತ್ಕೊಂಡು ಮಾತಾಡ್ತಿರೋದು. ನಿನ್ನ ಹೆಂಡತಿ ಕರೆದ ಹೊರಗೆ ಬರಲಿಲ್ಲ, ಅದಕ್ಕಾಗಿ ನೀನು ನಿಂತ್ಕೊಂಡು ಮಾತಾಡ್ತಿದ್ದಿ. ಹಾ, ಆಕೆಗೆ ಎಷ್ಟು ಸೊಕ್ಕಿರ್ಬೇಕು ನೋಡು. ನಾ ಮನೆಗೆ ಬಂದನಂತೇಳಿ ಹೊರಗೆ ಬರಾಕತ್ತಿಲ್ಲ. ಎಷ್ಟೆಲ್ಲ ಇರ್ಬೇಕು ಆಕೆಗೆ ನಿನ್ನ ಹೆಂಡತಿಗೆ? ಬರೀ ಹೊಟ್ಟಿ ಕಿಚ್ಚೆ ಪಡ್ತಾಳ. ನಾನು ಬಂದ್ರೆ ಸಾಕು, ಯಾಕೆ ಬಂದ್ಲು ಅನ್ನೋಂಗ ಮಾಡ್ತಾಳ ನನಗೆ. ಅದಕ್ಕೆ ಈ ಮನೆಗೆ ಬರಕ್ಕಾಗಂಗಿಲ್ಲ ನನಗೆ. ಆದ್ರೆ ಏನು ಮಾಡೋದು, ನನ್ನ ಹಣೆ ಬರ್ನ ಸರಿ ಇಲ್ಲ, ಇಲ್ಲೇ ಬಂದು ಸಾಯುವಂಥ ಪರಿಸ್ಥಿತಿ ಬಂದತ್ತು ನನಗೀಗ.
ಸಾಕು ಸಾಕ, ಜಾಸ್ತಿ ಮಾತಾಡ್ಬೇಡ ನನ್ನ ಹೆಂಡತಿ ಬಗ್ಗೆ. ನನ್ನ ಹೆಂಡ್ತಿನೂ ನಿನ್ನಂಗಲ್ಲ. ಬಾ ಒಳಗೆ. ಬಂದವ್ರಿಗೆಲ್ಲ ಮಾಡಿ ಹಾಕಾಕ ನಮ್ಮ ಮನೇನ ಧರ್ಮಛತ್ರನಲ್ಲ. ಬಾ ತನ್ನಗ.
ಇವಿಷ್ಟೆಲ್ಲ ಮಾತಾಡಿದ್ಮೇಲೂ ನಾ ಈ ಮನೆಗೆ ಹೋಗಿ ಇರ್ಬೇಕಾ? ಗಂಡ ಮನೆಗಂತೂ ಗಂಡ ಸೇರಿಸ್ಕೋದಿಲ್ಲ ಅಂತ ಗೊತ್ತೈತಿ. ನಾನು ಅಲ್ಲಿಗೆ ಹೋದ್ರೆ ಅವನು ಸೇರಿಸ್ಕೋದೇ ಇಲ್ಲ. ನೋಡೋಣ, ಇವತ್ತಿಲ್ಲಿರ್ತಾನು, ನಾಳೆ ನನ್ನ ಗಂಡ ಮನೆಗೆ ಹೋಗ್ತಾನು. ಅಲ್ಲಿ ಹೋಗಿ ನನ್ನ ಗಂಡನ ಕಾಲು ಹಿಡಿದು ಬಿಡ್ಕೊಂಡು ನಾನು ಅಲ್ಲೇ ಇರ್ಬೇಕು. ಯಾಕಂದ್ರೆ ನಾನು ಇಲ್ಲಿ ಉಳಿದ್ರೆ ಇವ್ರು ನನ್ನ ಚಂದಾಗ ನೋಡ್ಕೋದಿಲ್ಲ ಅಂತೇಳಿ ಮಾತ್ನಾಗ ನನಗೆ ಗೊತ್ತಾಯ್ತು. ತಾಯಿ ತಂದೆ ಓಟ ಅಷ್ಟೇ ಗಂಡ ತವ್ರ ಮನೆ. ತಾಯಿ ತಂದೆ ಸತ್ತ ಮೇಲೆ ಗಂಡ ತವ್ರ ಮನೆ ಅನ್ನೋದೇ ಇಲ್ದಂಗೆ ಆಗ್ತದೆ ನಂಗಾರ ಹೆಣ್ಣಿಗೆ. ಅಯ್ಯೋ, ಅಂದ್ರೆ ಈಗ ನಿನ್ನ ಮುಂದೆ ನಮಗೆ ತವ್ರ ಮನೆನೇ ಇಲ್ಲ. ಅನ್ನ ಏನಿದ್ರು ಮಂದಿ ಇದ್ದಂಗೆ ಆಗ್ತಾನ, ಅತ್ತಿಗೆ ಅಂತ ಬಂದ ಮೇಲೆ ನಮ್ಮ ಅನ್ನ ದೂರ ಆಗ್ತಾನ. ಅಯ್ಯೋ ಶಿವನ, ಏನಪ್ಪ ನೀನು ಯಾವ ರೀತಿ ಒಂದು ಜೀವನನ ರೂಪಿಸ್ಬಿಟ್ಟಿದಿ? ನಮ್ಮ ತಾಯಿ ಇರ್ಬೇಕಾರ ನಾ ಬಂದ್ರೆ ಸಾಕ, ಒಳಗೆ ಬಾವ ಒಳಗೆ ಬಾ ಮಂಜವ್ವ, ಒಳಗೆ ಬಾ ಮಂಜವ್ವ ಅಂತೇಳಿ ಬಾಗಲ ನಿಂತ್ಕೊಂಡ ಕರಿತಿದ್ಲು. ನಮ್ಮಪ್ಪ, ಅಯ್ಯೋ ನನ್ನ ಮಗಳ ಬಂದಿ ಬಾರವ್ವ, ನನ್ನ ಮಗಳ ನೀನು ಮಂಜವ್ವ ಬಾರವ್ವ, ಏನು ಬೇಕು ನಿನಗೆ ಕೇಳ, ಈಗ ಅಂಗಡಿಗೆ ಹೋಗಿ ಪಟ ಪಟ ತಂದು ಕೊಡ್ತಾನಂತಂದಿದ್ದು. ಆದರೆ ಇವನು ಹೆಂಡ್ತಿ ನಾನು ಬಂದ ನಂತ್ರನು ಬಾಗಿಲಿಗೆ ಬರವಾಳ. ಆಕಿಗೆ ನನ್ನ ಮ್ಯಾಗ ಎಷ್ಟರ ಸಿಟ್ಟಿರ್ಬೇಕು. ನಾನು ಏನು ಅಂತದ್ ಮಾಡೀನಿ ಆಕಿಗೆ? ನಾನು ಮಾಡಿದ್ದು ಆ ನನ್ನ ಮಲ್ತಾಯಿ, ನಾನು ಮಲ್ತಾಯಿಯಾಗಿ ಮಾಡಿರೋದು ಆ ಸುಂದ್ರಿಗೆ. ಆದರೆ ಈಕಿಗೆ ಎಷ್ಟು ಸೊಕ್ಕಿರಬೇಡ ನನ್ನ ಮ್ಯಾಗ ಯಾಕಿಂತ ಪರಿಸ್ಥಿತಿ ಕಾಡ್ತಾಳು. ನಾನು ಬಂದಾಗೆಲ್ಲ ನನ್ನ ಮ್ಯಾಗ ಸಿಟ್ಟು ತೋರಿಸ್ತಾಳೆ, ನಾ ಬಂದಾಗೆಲ್ಲ ನನ್ನ ದ್ವೇಷ ಮಾಡ್ತಾಳೆ. ಯಾಕೆ ಹಿಂಗೆ ಮಾಡ್ತಾಳೆ ಈಕಿ, ಯಾಕೆ ಹಿಂಗೆ ಮಾಡ್ತಾಳೆ ಈಕಿ?
ಬಾಯಿನ ಅಲ್ಲೇ ನಿಂತ್ಕೊಂಡ ಏನು ಗುನುಗುನು ಅನ್ನತ್ತಿದಿ? ಒಳಗೆ ಬಂದ ಕುಂದ್ರ ಬಾ. ಇಲ್ಲೇ ಬಾಗಲ ನಿಂತ್ಕೊಂಡ ಗುನುಗುನು ಅನ್ನಕ್ ಹೋಗ್ಬೇಡ. ಓಣ್ಯಾಗಿನೆಲ್ಲ ಮಂದಿ ನೋಡಿ ನಮಗೆ ಚೀತು ಹಾಕೋದ ನಮಗೆ ಇಷ್ಟ ಆಗುದಿಲ್ಲ. ನಡಿ ಒಳಗ.
ಸರಿ ಆಯ್ತು ಹೋಗೋಣ ನೀನು, ನಾನು ಬರ್ತಾನ, ನೀನು ಹೋಗಿ ಒಳಗೆ. ಅಯ್ಯೋ, ಎಷ್ಟ ಮಾಡಿದ್ರು ಅಂದ್ರೆ ತಂದೆ ತಾಯಿ ಇಲ್ಲದ ಕಾಲಕ್ಕೆ ಗಂಡ ಮನೆ ನಮಗೆಲ್ಲ. ಅಂದ್ರೆ ಮಂದಿ ಮನೆಗೆ ಹೋಗಿ ಅದನ್ನ ನಮ್ಮ ಸ್ವಂತ ಮನೆ ಮಾಡ್ಕೋಬೇಕಾ ನಾವು? ತವರ ಮನೆ ಸ್ವಂತ ಮನೆಯಾಗಿದ್ದಿದ್ದು ಅದು ನಮಗೆ ಮಂದಿ ಮನೆ ಆಗ್ತೈತನ. ಅಯ್ಯೋ ದೇವ್ರ, ಇಂಥ ಪರಿಸ್ಥಿತಿ ಬರ್ತೈತನ ಹೆಣ್ಮಕ್ಳಿಗೆ. ಹಾಂ, ಅಂದ್ರೆ ನಾಳೆ ನನ್ನ ಮಕ್ಕಳಿಗೇನೋ ಹಿಂಗೆ ಬರ್ತೈತಿ. ಛೇ, ಯಾಕೆ ದೇವ್ರ ಹೆಣ್ಣನ್ನು ಹಿಂಗೆ ಸೃಷ್ಟಿ ಮಾಡಿದಿ, ಯಾಕೆ ಹಿಂಗೆ ಸೃಷ್ಟಿ ಮಾಡಿದಿ? ಆಕೆ ಬಂದನ? ಆಕಿನ ಕರ್ಕೊಂಬಂದ್ರ ನಮ್ಮ ಮನೆಗೆ? ಆಕಿನ ಕರ್ಕೊಂಬಂದ್ರಿ? ಹಾ, ಆಕಿನ ಕರ್ಕೊಂಡ್ ಬರ್ಬೇಡ ಅಂತ ನಿಮ್ಗೆ ಅಲ್ಲೇ ಹೇಳಿದ್ನೇ ಇಲ್ಲ ನಾನು. ಯಾಕೆ ಕರ್ಕೊಂಬಂದ್ರಿ ಆಕಿನ? ಹಾ ರೀ, ಹೇಳ್ರಿ ರೀ, ನಿಮ್ಮನ್ನ ಕೇಳಕತ್ತ ನಾನು, ಹೇಳ್ರಿ.
ಅಯ್ಯೋ, ಮತ್ತೆ ಎಲ್ಲಿ ಹೋಗ್ಬೇಕು? ಅದಕ್ಕಾಗಿ ಮನೆಗೆ ಕರ್ಕೊಂಬಂದನು. ಆಕಿ ಬಾಗಲಾಗ ಅದಾಳ, ಒಳಗ ಬರಕತ್ತಾಳ. ನೀನು ಸುಮ್ಮನಿರು, ಈ ರೀತಿ ಬಾಯ್ ಮಾಡಕ್ ಹೋಗ್ಬೇಡ. ಏನೋ ಆಕಿ ಮಾಡೋದು ಮಾಡಿ ಆಡೋ ಆಗೋದಾಗೈತಿ. ಹೆಂಗೋ ನಿನಗೆ ಕೆಲಸ ಮಾಡಕ್ಕೆ ಜೊತೆಗೆ ಆಗ್ತಾಳ. ಎಲ್ಲ ಕೆಲಸ ಆಕಿಗೆ ಹಚ್ಚಿ ನೀನು ಆರಾಮಾಗಿ ರೆಸ್ಟ್ ಮಾಡ. ಏನು ನೀನು ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದಿ? ನನ್ನ ರಾಣಿ ಅಲ್ಲ ನೀನು.
ಏನು ಆಕೇನು ಒಳ್ಳೆ ಕೆಲಸ ಮಾಡ್ಯಾಳ, ಒಂದು ಕೆಟ್ಟ ಕೆಲಸ ಮಾಡಿದಾಳ. ಹಾ, ಒಂದು ಮಗುನ ಸಾಯ್ಸಕ್ ಹೊಂಟಿದ್ಲಕಿ. ನಾಳೆ ನಮ್ಮ ಮಗು ಹಿಂಗ ಮಾಡಿದ್ರೆ ಏನ್ ಮಾಡ್ತೀರಿ? ನಾವು ಕಾಟ ಕೊಟ್ಟು ಅಂತೇಳಿ ನಮ್ಮನ್ನ ಕೊಲ್ಲಕ್ಕೆ ಹೋಗಿ ಅಲ್ಲಕಿ. ಹಾ, ಭಾಳ ಕೆಟ್ಟದಾಳ ನಿನ್ ತಂಗಿ. ಆಕಿ ನಿಂಗೆ ಮನೆ ಒಳಗೆ ಸೇರಿಸ್ಕೋದು? ನಾನಂತ ಆಕಿ ಜೊತೆ ಮಾತಾಡಂಗಿಲ್ಲ ನೋಡ್ರಿ, ಇವಾಗ ಹೇಳಾಕತ್ತ ನಾನು. ಬಾಗಿಲು ಬಂದ್ರು ನಾನು ಇವಾಗ ಬಂದೆ ಅಂತ ಕೇಳಂಗಿಲ್ಲ, ಒಳಗೆ ಬಾ ಅಂತ ಕರೆಯಂಗಿಲ್ಲ. ಬೇಕಿದ್ರೆ ಇರ್ಲಿ, ಬೇಡ ಅಂದ್ರೆ ಹೋಗ್ಲಿ, ಆಕಿ ಇಷ್ಟ ಅದು.
ಆಯ್ತು, ನಿನಗಿಷ್ಟ ಬಂದಾಗ ಮಾಡ, ನಾನು ಬೇಡ ಅನ್ನಂಗಿಲ್ಲ. ಬಂದಾಗ ಒಂದು ಎರಡು ಮಾತು ಮಾತಾಡಷ್ಟೇ ಸಾಕು ನಾ ಕೇಳೋದು.
ನಾನು ಮಾತಾಡಂಗಿಲ್ಲ ಅಂತ ಹೇಳಿದ್ನಲ್ಲ, ನಾನು ಮಾತಾಡಂಗಿಲ್ಲ. ಇಂಥ ಕೊಲೆಗಾರ ಜೊತೆ ನಾನು ಮಾತಾಡಂಗಿಲ್ಲ ಅಷ್ಟೇ. ವೈನಿ, ಯಾಕ್ರಿ ಅನ್ನ ಕರೆದ್ರ ಹೊರಗೆ ಬರಲಿಲ್ಲ?
ಅಯ್ಯೋ, ನಾನು ಮಾತಾಡಕತ್ತೇನೋ ಹಂಗೆ ಹೊಂಟಾರಲ್ಲ, ಏನಾರ ಹೇಳ್ರಿ ವೈನಿ. ಯಾಕ್ರಿ ವೈನಿ ಹಿಂಗ ಮೂತಿ ತಿರ್ಗಿಸ್ಕೊಂಡು ಹೊಂಟಿರಿ? ಅಯ್ಯೋ, ನಾನೇನು ಒಳಗೆ ಹೋಗ್ಲು, ಇತ್ತಿಂದಿತ್ತ ಹೋಗ್ಲು, ಇವ್ರು ಹಿಂಗೆ ಮಾಡಕತ್ತಾರಲ್ಲ. ಒಳಗೆ ಹೋಗವ, ಒಳಗೆ ಹೋಗು. ನಿಮ್ಮನ್ನ ನಿನಗೋಸ್ಕರ ಕಾಯ್ಕೊಂತ ಕುಂತಾನು. ನೀನ್ ಯಾವಾಗಲ ನಮ್ಮ ಮಾತು ಕೇಳಿಸ್ಕೊಂತ ಇಲ್ಲ ನಿಂತಿದಿ, ಬರೀ ಕೇಳಿಸ್ಕೊ ಚಾಲಿ ಇನ್ನ ಬಿಟ್ಟಿಲ್ಲ ನೀನು. ಅಯ್ಯೋ, ನಾನೇನು ಕೇಳಿಸ್ಕೊತಿರ್ಕಿಲ್ರಿ, ಅಲ್ಲಿಂದ ಇಲ್ಲಿಗೆ ಬರಕತ್ತಿದ್ನಿ, ನೀವು ನೋಡಿದ್ರೆ ಹಿಂಗಂತಾರಲ್ರಿ ವೈನಿ, ನಾನೇನು ಕೇಳಿಸ್ಕೊತಿರ್ಕಿಲ್ರಿ. ಅಯ್ಯೋ ಆಯ್ತು ಬಿಡ್ರಿ, ಹೋಗ್ತೀನಿ. ಯಾಕ್ರಿ ಹಿಂಗೆಲ್ಲ ಅಂತೀರಿ? ಯಾಕ್ರಿ ಇಷ್ಟೊಂದು ಸಿಟ್ಟು ಮಾಡ್ಕೊಂಡ್ರಿ ವೈನಿ? ನಾನೇನ್ರಿ ಅಂತ ತಪ್ಪು ಮಾಡೀನು ನಿಮಗೆ?